ಕೂಲಿ ಕಾರ್ಮಿಕರ ಜೊತೆಗೆ ಕಬ್ಬು ಕಟಾವು ಮಾಡಿ ಸರಳತೆ ಮೆರೆದ ಹಾರೋಗೇರಿ ಸಿಪಿಐ. ಹೌದು, ಸಾಮಾನ್ಯವಾಗಿ ಪೊಲೀಸರು ಸ್ನೇಹಮಯಿಯಾಗಿ ಇರುವುದು ತುಂಬಾ ವಿರಳ. ಆದರೆ ಇಲ್ಲೋರ್ವ ಸಿಪಿಐ ಅವರು ಕಬ್ಬು ಕಟಾವು ಮಾಡುವ ಮೂಲಕ ಕೂಲಿ ಕಾರ್ಮಿಕರ ಜೊತೆಗೆ ಕಬ್ಬು ಕಟಾವು ಮಾಡಿ ಸರಳತೆಯನ್ನ ಮೆರೆದಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೋಗೇರಿ ಪೊಲೀಸ್ ಠಾಣೆಯ ಸಿಪಿಐ ರವಿಚಂದ್ರ ಬಿ ರೈತರ ಗದ್ದೆಯಲ್ಲಿ ಕೆಲಸ ಮಾಡಿ ಜನರ ಮೆಚ್ಚುಗೆಗೆ ಪಡೆದುಕೊಂಡಿದ್ದಾರೆ. ಬೆಳಗ್ಗೆ ಜಾಗಿಂಗ್ ಸಮಯದಲ್ಲಿ ರಸ್ತೆ ಪಕ್ಕದಲ್ಲಿರುವ ರೈತರ ಜಮೀನಿಗೆ ತೆರಳಿ ದಿನನಿತ್ಯ ಅರ್ಧ ಗಂಟೆ ತೋಟದಲ್ಲಿ ಕೆಲಸ ಮಾಡಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಮೂಲತಃ ಹುಬ್ಬಳ್ಳಿಯ ಮಲ್ಲಿವಾಡ ಗ್ರಾಮದ ಸಿಪಿಐ ರವಿಚಂದ್ರ ಬಿ ಅವರು ಕೃಷಿ ಕುಟುಂಬದಲ್ಲಿ ಬೆಳೆದಿದ್ದರಿಂದ ಈ ಕಾರ್ಯ ನನಗೆ ಏನು ಹೊಸದಲ್ಲ ಎಂತಾರೆ. ಪ್ರತಿದಿನವೂ ರೈತರ ಜೊತೆ ಬೆರೆತು ಕಾನೂನು ಹಾಗೂ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸ್ತಾ ಇರುವ ಸಿಪಿಐ ಅವರ ಕಾರ್ಯ ಪ್ರಶಂಸೆಗೆ ಪಾತ್ರವಾಗಿದೆ. ವರದಿ ಶಂಕರಗೌಡ ಹಾಚಡದ್.
ಹ್ಞೂ ರೀ, ತೆಗೀರಿ ಸರ್, ನಡೀತೈತೆ. ಹಾಂ.
ಅಲ್ಲಿ ಉಗ್ದ ಬಿಟ್ಟು.
ಹಾಂ, ಒಂದು ಹೊರೆ ಆಗ್ಬೇಕ್ರಿ ಸರ್. ಸಗ ಸರ ಕಾಲಿಗೆ ಅದು ಬಡಿತೈತಿ.
ಹೋಗಿರಿ ಸರ್, ನಡೀರಿ.
ಬರ್ತೀವಿ ಸರ್.
ಇದು ಮಾಳಾಪುರ ಸರ್, ಕುರಿ ರೀ, ಹನುಮಂತ ಕುರಿ ಸರ್. ಹಾಂ, ಅವ್ರದಾರ ಸರ್. ಹಾಂ ಸರ್.
ಗೊತ್ತೇನು ಫೋಟೋ?
ಹಾಂ ಸರ್.
ಹನುಮಂತನ.